ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಅಂಗವಾಗಿ Kalaburagi ಜಿಲ್ಲೆಯ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರದಲ್ಲಿ ಒಂದಾದ ಕಾಳಗಿ ತಾಲೂಕಿನ ಶ್ರೀ ಕ್ಷೇತ್ರ ರೇವಗಿ ರಟ್ಕಲ್ ರೇವಣಸಿದ್ದೇಶ್ವರ ರಥೋತ್ಸವವು ಬುಧವಾರ ಸಂಜೆ ಅದ್ದೂರಿಯಾಗಿ ಜರುಗಿತು. ಗುಡ್ಡದ ರಟ್ಕಲ್ ರೇವಣಸಿದ್ದೇಶ್ವರ ಎಂದೇ ಖ್ಯಾತಿ ಪಡೆದ ರೇವಗಿ ರಟ್ಕಲ್ ರೇವಣಸಿದ್ದೇಶ್ವರ ರಥೋತ್ಸವವು ಸಹಸ್ರಾರು ಭಕ್ತರ ಜಯಘೋಷದ ನಡುವೆ ವಿಜೃಂಭಣೆಯಿಂದ ಜರುಗಿತು. ತೇರು ಸಾಗುತ್ತಿದ್ದಂತೆ ಭಕ್ತರು ಉತ್ತತ್ತಿ ಬಾಳೆಹಣ್ಣು ತೇರಿಗೆ ಎಸೆದು ಭಕ್ತಿ ಸಮರ್ಪಿಸಿದರು. ಸಂಭ್ರಮದಲ್ಲಿ ಕುಂಭಕಳಸ ಮೆರವಣಿಗೆ, ನಂದಿಕೋಲು, ಪುರವಂತರ ಕುಣಿತ ಗಮನ ಸೆಳೆಯಿತು. ರಟ್ಕಲ್ ಸಂಸ್ಥಾನ ಹಿರೇಮಠದ ರೇವಣಸಿದ್ದ ಶಿವಾಚಾರ್ಯರು, ಗೌರಿ ಗಣೇಶ್ ಗುಡ್ಡದ ರೇವಣಸಿದ್ದ ಶರಣರು, ದೇವಸ್ಥಾನದ ಆಡಳಿತಾಧಿಕಾರಿ ಸೇಡಂ ಉಪವಿಭಾಗಾಧಿಕಾರಿ ಪ್ರಭುರೆಡ್ಡಿ ನೇತೃತ್ವದಲ್ಲಿ ರಥಕ್ಕೆ ಮಹಾಮಂಗಳಾರತಿ ಜರುಗಿತು.